Thank you ದಿನಾಂಕ ಎಂಟು ಎರಡು ಸಾವಿರದ ಇಪ್ಪತ್ತೈದು ಪ್ರಾರ್ಥ ಮುರುಳಿ ಬಾಪ್ತಾದ ಮಧುಬನ ಮಧುರ ಮಕ್ಕಳೆ ಈಗ ನಿಮ್ಮ ಕರೆಯು ಕೇಳಲ್ಪಟ್ಟಿದೆ ಕೊನೆಗೂ ಆ ದಿನ ಇಂದು ಬಂದಿತು ನೀವು ಉತ್ತಮರಿಗಿಂತ ಉತ್ತಮರು ಈ ಪುರುಷೋತ್ತಮ ಸಂಗಮ ಯುಗದಲ್ಲಿ ಆಗುತ್ತಿದ್ದೀರಿ ಪ್ರಶ್ನೆ ಸೋಲು ಮತ್ತು ಗೆಲುವಿಗೆ ಸಂಬಂಧಿಸಿದ ಯಾವ ಒಂದು ಅಂತಹ ಭ್ರಷ್ಟ ಕರ್ಮ ಇದೆ ಅದು ಮನುಷ್ಯರನ್ನು ದುಃಖಿಗಳನ್ನಾಗಿ ಮಾಡುತ್ತದೆ ಉತ್ತರ ಜೂಜು ಬಹಳ ಮನುಷ್ಯರಲ್ಲಿ ಜೂಜಾಡುವಂತಹ ಅಭ್ಯಾಸ ಇರುವುದು ಇದು ಭ್ರಷ್ಟ ಕರ್ಮವಾಗಿದೆ ಏಕೆಂದರೆ ಸೋಲುವುದರಿಂದ ದುಃಖ ಗೆಲುವಿನಿಂದ ಖುಷಿಯಾಗುತ್ತದೆ ನೀವು ಮಕ್ಕಳಿಗೆ ತಂದೆಯ ಆಗ್ನೆಯಾಗಿದೆ ಮಕ್ಕಳೇ ದೈವಿ ಕರ್ಮವನ್ನು ಮಾಡಿ ಯಾವುದೇ ಅಂತಹ ಕರ್ಮವನ್ನು ಮಾಡಬಾರದು ಇದರಿಂದ ಸಮಯ ವ್ಯರ್ಥವಾಗಿ ಬಿಡುತ್ತದೆ ಸದಾ ಬೇಹದ್ದಿನ ಗೆಲುವು ಪಡೆಯುವ ಪುರುಷಾರ್ಥ ಮಾಡಿ ಗೀತೆ ಕೊನೆಗೂ ಆ ದಿನ ಬಂದಿತು ಓಂ ಶಾಂತಿ ಡಬಲ್ ಓಂ ಶಾಂತಿ ನೀವು ಮಕ್ಕಳು ಓಂ ಶಾಂತಿ ಎಂದು ಹೇಳಬೇಕಾಗುತ್ತದೆ ಮತ್ತು ಇದಾಗಿದೆ ಡಬಲ್ ಓಂ ಶಾಂತಿ ಪರಮಾತ್ಮ ಯಾರನ್ನು ತಂದೆ ಎಂದು ಹೇಳಲಾಗುತ್ತದೆ ಅವರು ಹೇಳುತ್ತಾರೆ ಮತ್ತು ನೀವು ಮಕ್ಕಳು ಹೇಳುತ್ತೀರಿ ನೀವಾತ್ಮಗಳು ಆತ್ಮಗಳು ಹೇಳುತ್ತಿದ್ದೀರಿ ನಾವು ಆತ್ಮರು ಶಾಂತ ಸ್ವರೂಪರಾಗಿದ್ದೇವೆ ವಾಸ ಮಾಡುವವರೂ ಸಹ ಶಾಂತಿ ದೇಶದವರು ಇಲ್ಲಿ ಈ ಸ್ಥೂಲ ದೇಶದಲ್ಲಿ ಪಾತ್ರವನ್ನು ಅಭಿನಯಿಸುವುದಕ್ಕೆ ಬಂದಿದ್ದೀರಿ ಈ ಮಾತನ್ನು ಆತ್ಮಗಳು ಮರೆತು ಬಿಟ್ಟಿದ್ದಾರೆ ಪುನಃ ಕೊನೆಗೂ ಆ ದಿನ ಅವಶ್ಯವಾಗಿ ಬಂದಿದೆ ಎಂಬ ಹೇಳಿಕೆ ಇದೆ ಯಾವ ಹೇಳಿಕೆ ತಂದೆಯೇ ದುಃಖವನ್ನು ದೂರ ಮಾಡಿ ಸುಖವನ್ನು ಕೊಡು ಎಂದು ಹೇಳುತ್ತಾರೆ ಪ್ರತಿಯೊಬ್ಬ ಮನುಷ್ಯರು ಸುಖ ಶಾಂತಿಯನ್ನೇ ಇಚ್ಛಿಸುತ್ತಾರೆ ತಂದೆಯು ಬಡವರ ಬಂಧುವಾಗಿದ್ದಾರೆ ಈ ಸಮಯ ಭಾರತವು ಖಂಡಿತವಾಗಿ ಬಡ ರಾಷ್ಟ್ರವಾಗಿದೆ ಮಕ್ಕಳು ತಿಳಿದುಕೊಂಡಿದ್ದೀರಿ ನಾವು ಖಂಡಿತವಾಗಿ ಸಾಹುಕಾರರಾಗಿದ್ದೆವು ಇದನ್ನು ಸಹ ನೀವು ಬ್ರಾಹ್ಮಣ ಮಕ್ಕಳು ತಿಳಿದುಕೊಂಡಿದ್ದೀರಿ ಉಳಿದವರೆಲ್ಲರೂ ಕಾಡಿನಲ್ಲಿದ್ದಾರೆ ನೀವು ಮಕ್ಕಳಿಗೂ ಸಹ ನಂಬರ್ ಬಾರ್ ಪುರುಷಾರ್ಥದನುಸಾರ ನಿಶ್ಚಯವಿದೆ ನೀವು ತಿಳಿದಿದ್ದೀರಿ ಇವರು ಶ್ರೇಷ್ಠಾತಿ ಶ್ರೇಷ್ಠರಾಗಿದ್ದಾರೆ ಅವರ ಮತವೂ ಸಹ ಶ್ರೇಷ್ಠಾತಿ ಶ್ರೇಷ್ಠವಾಗಿದೆ ಇದು ಭಗವಂತನ ಮಹಾವಾಕ್ಯವಾಗಿದೆಯಲ್ಲವೇ ಮನುಷ್ಯರಂತೂ ರಾಮ ರಾಮ ಎಂದು ಧ್ವನಿ ಮಾಡುತ್ತಿರುತ್ತಾರೆ ಹೇಗೆ ತಾಳವನ್ನೂ ಸಹ ಹಾಕುತ್ತಾ ಇರುತ್ತಾರೆ ಈಗ ರಾಮನಂತೂ ತ್ರೇತಾದ ರಾಜನಾಗಿದ್ದನು ಅವನ ಮಹಿಮೆಯೂ ಸಹ ಬಹಳ ಇತ್ತು ಹದಿನಾಲ್ಕು ಕಲೆಯುಳ್ಳವರಾಗಿದ್ದರು ಎರಡು ಕಲೆ ಕಡಿಮೆ ಅವರಿಗಾಗಿ ಗಾಯನ ಮಾಡಲಾಗಿದೆ ರಾಮರಾಜ್ಯ ರಾಮಪ್ರಜಾ ರಾಮ ರಾಜನಿಗೆ ಹೇಗೆ ದಾತನೆಂದು ಹೇಳುತ್ತಾರಲ್ಲವೇ ಅನ್ನದಾತನೆಂದು ಹೇಳುತ್ತಾರೆ ತಂದೆಯೂ ಸಹ ದಾತನಾಗಿದ್ದಾರೆ ಅವರು ಎಲ್ಲವನ್ನೂ ಕೊಡುತ್ತಾರೆ ಮಕ್ಕಳನ್ನು ವಿಶ್ವದ ಮಾಲೀಕರನ್ನಾಗಿ ಮಾಡುತ್ತಾರೆ ಅಲ್ಲಿ ಪಾಪವನ್ನು ಮಾಡುವಂತಹ ಯಾವುದೇ ಅಪ್ರಾಪ್ತಿಯಾಗುವ ವಸ್ತುವಿರುವುದಿಲ್ಲ ಅಲ್ಲಿ ಪಾಪದ ಹೆಸರೇ ಇರುವುದಿಲ್ಲ ಅರ್ಧಕಲ್ಪ ದೈವಿ ರಾಜ್ಯವಾಗಿದೆ ಪುನಃ ಅರ್ಧಕಲ್ಪ ಆಸುರಿ ರಾಜ್ಯ ಆಸುರ ಅರ್ಥಾತ್ ಯಾರಲ್ಲಿ ದೇಹಾಭಿಮಾನ ಪಂಚವಿಕಾರಗಳಿವೆ ನೀವೀಗ ಅಂಬಿಗ ಅಥವಾ ಮಾಲೀಕನ ಬಳಿ ಬಂದಿದ್ದೀರಿ ನಾವು ಡೈರೆಕ್ಟ್ ತಂದೆಯ ಸನ್ಮುಖದಲ್ಲಿ ಕುಳಿತಿದ್ದೀವೆಂದು ನಿಮಗೆ ತಿಳಿದಿದೆ ಆದರೆ ನೀವು ಮಕ್ಕಳು ಸಹ ಕುಳಿತು ಕುಳಿತಿದಂತೆಯೇ ಮರೆತು ಹೋಗುತ್ತೀರಿ ಭಗವಂತನು ಯಾವ ಆದೇಶವನ್ನು ನೀಡುವರೋ ಅದನ್ನು ಪಾಲಿಸಬೇಕಲ್ಲವೇ ಮೊದಲನೆಯದಾಗಿ ಶ್ರೇಷ್ಠಾತಿ ಶ್ರೇಷ್ಠರನ್ನಾಗಿ ಮಾಡಲು ಅವರು ಶ್ರೀಮತವನ್ನು ಕೊಡುತ್ತಾರೆ ಅಂದ ಮೇಲೆ ಮತದನುಸಾರ ನಡೆಯಬೇಕಲ್ಲವೇ ಮೊಟ್ಟ ಮೊದಲನೆಯ ಮತವನ್ನು ಕೊಡುತ್ತಾರೆ ದೇಹಿ ಅಭಿಮಾನಿಗಳಾಗಿ ತಂದೆಯೇ ನಾವಾತ್ಮಗಳಿಗೆ ಓದಿಸುತ್ತಾರೆ ಇದನ್ನು ಪಕ್ಕಾ ಪಕ್ಕಾ ನೆನಪು ಮಾಡಿ ಈ ಶಬ್ದವನ್ನು ನೆನಪು ಮಾಡಿದರೂ ಸಹ ಕಷ್ಟದಿಂದ ಪಾರಾಗುವಿರಿ ಮಕ್ಕಳಿಗೆ ತಿಳಿಸಲಾಗಿದೆ ನೀವೇ ಎಂಬತ್ನಾಲ್ಕು ಜನ್ಮಗಳನ್ನು ತೆಗೆದುಕೊಳ್ಳುತ್ತೀರಿ ನೀವೇ ತಮೋಪ್ರಧಾನರಿಂದ ಸತೋಪ್ರಧಾನರಾಗುತ್ತೀರಿ ಈ ಪ್ರಪಂಚವಂತೂ ಪತಿತ ದುಃಖಿಯಾಗಿದೆ ಸ್ವರ್ಗಕ್ಕೆ ಸುಖಧಾಮವೆಂದು ಹೇಳಲಾಗುತ್ತದೆ ಮಕ್ಕಳಿಗೆ ತಿಳಿದಿದೆ ಶಿವ ತಂದೆ ಭಗವಂತನೇ ನಮಗೆ ಓದಿಸುತ್ತಾರೆ ನಾವು ಅವರ ವಿದ್ಯಾರ್ಥಿಗಳಾಗಿದ್ದೇವೆ ಅವರು ತಂದೆಯೂ ಆಗಿದ್ದಾರೆ ಶಿಕ್ಷಕನೂ ಆಗಿದ್ದಾರೆ ಅಂದ ಮೇಲೆ ಚೆನ್ನಾಗಿ ಓದಬೇಕಲ್ಲವೇ ದೈವಿ ಕರ್ಮವೂ ಬೇಕು ಯಾವುದೇ ಭ್ರಷ್ಟಕರ್ಮ ಮಾಡಬಾರದು ಭ್ರಷ್ಟ ಕರ್ಮದಲ್ಲಿ ಜೂಜಾಟವು ಬಂದು ಬಿಡುತ್ತದೆ ಇದು ಸಹ ದುಃಖವನ್ನು ಕೊಡುತ್ತದೆ ಸೋತರೆ ದುಃಖವಾಗುವುದು ಗೆದ್ದರೆ ಖುಷಿಯಾಗುವುದು ಈಗ ನೀವು ಮಕ್ಕಳು ಮಾಯಿಂದ ಬೇಅದ್ದಿನ ಸೋಲನ್ನ ಅನುಭವಿಸಿದ್ದೀರಿ ಇದು ಬೇಅದ್ದಿನ ಸೋಲು ಮತ್ತು ಗೆಲುವಿನ ಆಟವಾಗಿದೆ ಪಂಚವಿಕಾರ ರೂಪಿ ರಾವಣನಿಂದ ಸೋಲೆ ಸೋಲು ಈಗ ರಾವಣನ ಮೇಲೆ ಜಯ ಗಳಿಸಬೇಕಾಗಿದೆ ಮಾಯಿಯೊಂದಿಗೆ ನಿಮಗೆ ಸೋಲೆ ಸೋಲು ಈಗ ನೀವು ಮಕ್ಕಳ ವಿಜಯವಾಗುವುದಿದೆ ಅಂದಾಗ ಈಗ ನೀವು ಸಹ ಜೂಜಾಟ ಇತ್ಯಾದಿಗಳೆಲ್ಲವನ್ನೂ ಬಿಟ್ಟು ಬಿಡಬೇಕು ಬೇಹದ್ದಿನ ಜಯ ಪಡೆಯುವುದರ ಮೇಲೆ ಪೂರ್ಣ ಗಮನ ಕೊಡಬೇಕು ಯಾವುದೇ ಇಂತಹ ಕರ್ಮ ಮಾಡಬಾರದು ಸಮಯ ವ್ಯರ್ಥ ಮಾಡಬಾರದು ಬೇಅದ್ದಿನ ಜಯವನ್ನು ಪಡೆಯಲು ಪುರುಷಾರ್ಥ ಮಾಡಬೇಕು ಮಾಡಿಸುವಂತಹ ತಂದೆಯು ಸಮರ್ಥನಾಗಿದ್ದಾರೆ ಅವರು ಸರ್ವಶಕ್ತಿವಂತನಾಗಿದ್ದಾರೆ ಇದನ್ನು ತಿಳಿಸಲಾಗಿದೆ ಕೇವಲ ತಂದೆಯೇ ಸರ್ವಶಕ್ತಿವಂತನಲ್ಲ ರಾವಣನು ಸರ್ವಶಕ್ತಿವಂತನಾಗಿದ್ದಾನೆ ಅರ್ಧಕಲ್ಪ ರಾವಣ ರಾಜ್ಯ ಅರ್ಧಕಲ್ಪ ರಾಮರಾಜ್ಯವೂ ನಡೆಯುತ್ತದೆ ನೀವೀಗ ರಾವಣನ ಮೇಲೆ ಜಯಗಳಿಸುತ್ತೀರಿ ಅಂದ ಮೇಲೆ ಆ ಹದ್ದಿನ ಮಾತುಗಳನ್ನು ಬಿಟ್ಟು ಬೇ ಅದ್ದಿನಲ್ಲಿ ತೊಡಗಬೇಕಾಗಿದೆ ಅಂಬಿಗನು ಬಂದಿದ್ದಾರೆ ಕೊನೆಗೂ ಆ ದಿನ ಬಂದಿತ್ತಲ್ಲವೇ ನಿಮ್ಮ ಕೂಗಿಗೆ ಶ್ರೇಷ್ಠಾತಿ ಶ್ರೇಷ್ಠ ತಂದೆಯು ಓಗೊಟ್ಟಿದ್ದಾರೆ ತಂದೆಯು ತಿಳಿಸುತ್ತಾರೆ ಮಕ್ಕಳೇ ನೀವು ಅರ್ಧಕಲ್ಪ ಬಹಳ ಪೆಟ್ಟು ತಿಂದಿದ್ದೀರಿ ಪತಿತರಾಗಿದ್ದೀರಿ ಪಾವನ ಭಾರತವು ಶಿವಾಲಯವಾಗಿತ್ತು ನೀವು ಶಿವಾಲಯದಲ್ಲಿದ್ದೀರಿ ನೀವೀಗ ವೇಷ್ಯಾಲಯದಲ್ಲಿದ್ದೀರಿ ನೀವು ಶಿವಾಲಯದಲ್ಲಿರುವವರನ್ನು ಪೂಜಿಸುತ್ತೀರಿ ಇಲ್ಲಂತೂ ಅನೇಕ ಧರ್ಮಗಳ ಎಷ್ಟೊಂದು ಗಲಾಟೆ ಇದೆ ತಂದೆಯು ತಿಳಿಸುತ್ತಾರೆ ನಾನು ಇದೆಲ್ಲವನ್ನು ಸಮಾಪ್ತಿ ಮಾಡುತ್ತೇನೆ ಎಲ್ಲರ ವಿನಾಶವಾಗಬೇಕಾಗಿದೆ ಮತ್ತು ಧರ್ಮಸ್ಥಾಪಕರು ವಿನಾಶ ಮಾಡಿಸುವುದಿಲ್ಲ ಅಥವಾ ಅವರು ಸದ್ಗತಿ ಮಾಡುವಂತಹ ಗುರುಗಳು ಅಲ್ಲ ಸದ್ಗತಿಯು ಜ್ಞಾನದಿಂದಲೇ ಆಗುತ್ತದೆ ಸರ್ವರ ಸದ್ಗತಿ ದಾತನು ಜ್ಞಾನ ಸಾಗರ ತಂದೆಯೇ ಆಗಿದ್ದಾರೆ ಈ ಶಬ್ದವನ್ನು ಚೆನ್ನಾಗಿ ನೆನಪಿಟ್ಟುಕೊಳ್ಳಿ ಬಹಳ ಮಕ್ಕಳು ಇಲ್ಲಿ ಕೇಳುತ್ತಾರೆ ಮತ್ತೆ ಹೊರಗಡೆ ಹೋದಾಗ ಇಲ್ಲಿಯದು ಇಲ್ಲಿಯೇ ಉಳಿದು ಬಿಡುತ್ತದೆ ಹೇಗೆ ಗರ್ಭ ಜೈಲಿನಲ್ಲಿಯೂ ಸಹ ನಾವು ಪಾಪ ಮಾಡುವುದಿಲ್ಲ ಇದರಿಂದ ಹೊರಹಾಕಿ ಎಂದು ಆತ್ಮವು ಕೇಳಿಕೊಳ್ಳುತ್ತದೆ ಹೊರಗಡೆ ಬಂದ ಮೇಲೆ ಅಲ್ಲಿಯದು ಅಲ್ಲಿಯೇ ಉಳಿದು ಬಿಡುತ್ತದೆ ಸ್ವಲ್ಪ ದೊಡ್ಡವರಾದರೆ ಸಾಕು ಪಾಪ ಮಾಡಲು ತೊಡಗುತ್ತಾರೆ ಕಾಮ ಕಟಾರಿಯನ್ನು ನಡೆಸುತ್ತಾರೆ ಸತ್ಯಯುಗದಲ್ಲಿಯಾದರೂ ಗರ್ಭವೂ ಸಹ ಮಹಲಿನ ಸಮಾನವಾಗಿರುತ್ತದೆ ಆದ್ದರಿಂದ ತಂದೆಯು ಕುಳಿತು ತಿಳಿಸುತ್ತಾರೆ ಕೊನೆಗೂ ಆ ದಿನ ಇಂದು ಬಂದಿತು ಯಾವ ದಿನ ಪುರುಷೋತ್ತಮ ಸಂಗಮ ಯುಗದ ದಿನ ಇದರ ಬಗ್ಗೆ ಯಾರಿಗೂ ತಿಳಿದಿಲ್ಲ ಮಕ್ಕಳು ಸಹ ಅನುಭವ ಮಾಡುತ್ತೀರಿ ನಾವು ಪುರುಷೋತ್ತಮರಾಗುತ್ತೇವೆ ಉತ್ತಮರಿಗಿಂತ ಉತ್ತಮ ಪುರುಷರು ನಾವೇ ಆಗಿದ್ದೆವು ಶ್ರೇಷ್ಠಾತಿ ಶ್ರೇಷ್ಠ ಧರ್ಮವಿತ್ತು ಕರ್ಮವೂ ಶ್ರೇಷ್ಠಾತಿ ಶ್ರೇಷ್ಠವಿತ್ತು ರಾವಣ ರಾಜ್ಯವೇ ಇರುವುದಿಲ್ಲ ಕೊನೆಗೂ ಆ ದಿನವೂ ಬಂದಿತು ಯಾವಾಗ ತಂದೆಯು ಓದಿಸಲು ಬಂದಿದ್ದಾರೆ ಅವರೇ ಪತಿತ ಪಾವನನಾಗಿದ್ದಾರೆ ಅಂದಾಗ ಇಂತಹ ತಂದೆಯ ಶ್ರೀಮತದಂತೆ ನಡೆಯಬೇಕಲ್ಲವೇ ಈಗ ಕಲಿಯುಗದ ಅಂತ್ಯವಾಗಿದೆ ಪಾವನರಾಗಲು ಸ್ವಲ್ಪ ಸಮಯವೂ ಬೇಕಲ್ಲವೇ ಅರವತ್ತು ವರ್ಷಗಳ ನಂತರ ವಾನಪ್ರಸ್ಥವೆಂದು ಹೇಳುತ್ತಾರೆ ಅರವತ್ತು ವರ್ಷಗಳಾದ ಮೇಲೆ ಕೈಗೆ ಕೋಲು ಬರುತ್ತದೆ ಈಗಂತೂ ನೋಡಿ ಎಂಬತ್ತು ವರ್ಷಗಳವರೂ ಸಹ ವಿಕಾರಗಳನ್ನು ಬಿಡುವುದಿಲ್ಲ ತಂದೆಯು ತಿಳಿಸುತ್ತಾರೆ ನಾನು ಇವರ ವಾನಪ್ರಸ್ಥ ಸ್ಥಿತಿಯಲ್ಲಿ ಪ್ರವೇಶ ಮಾಡಿ ಇವರಿಗೆ ತಿಳಿಸಿಕೊಡುತ್ತೇನೆ ಆತ್ಮವೇ ಪವಿತ್ರವಾಗಿ ಇಲ್ಲಿಂದ ದೂರ ಹೋಗುತ್ತದೆ ಆತ್ಮವೇ ಹಾರುತ್ತದೆ ಈಗ ಆತ್ಮದ ರೆಕ್ಕೆಗಳು ಕತ್ತರಿಸಲ್ಪಟ್ಟಿವೆ ಆರಲು ಆಗುತ್ತಿಲ್ಲ ರಾವಣನು ರೆಕ್ಕೆಗಳನ್ನು ಕತ್ತರಿಸಿದ್ದಾನೆ ಆತ್ಮವು ಪತಿತವಾಗಿ ಬಿಟ್ಟಿದೆ ಯಾರೊಬ್ಬರೂ ಹಿಂತಿರುಗಿ ಹೋಗಲು ಸಾಧ್ಯವಿಲ್ಲ ಮೊಟ್ಟ ಮೊದಲಿಗೆ ಪರಮಾತ್ಮ ತಂದೆಯೇ ಹೋಗಬೇಕು ಶಿವನ ಮೆರವಣಿಗೆ ಎಂದು ಹೇಳುತ್ತಾರಲ್ಲವೇ ಶಂಕರನ ಮೆರವಣಿಗೆಯಾಗುವುದಿಲ್ಲ ತಂದೆಯ ಹಿಂದೆ ನಾವೆಲ್ಲ ಮಕ್ಕಳು ಹೋಗುತ್ತೇವೆ ತಂದೆಯು ಕರೆದುಕೊಂಡು ಹೋಗಲು ಬಂದಿದ್ದಾರೆ ಶರೀರ ಸಹಿತವಂತೂ ಕರೆದುಕೊಂಡು ಹೋಗುವುದಿಲ್ಲ ಅಲ್ಲವೇ ಆತ್ಮಗಳೆಲ್ಲರೂ ಪತಿತರಾಗಿದ್ದಾರೆ ಎಲ್ಲಿಯವರೆಗೆ ಪವಿತ್ರರಾಗುವುದಿಲ್ಲವೋ ಅಲ್ಲಿಯವರೆಗೆ ಹಿಂತಿರುಗಿ ಹೋಗಲು ಸಾಧ್ಯವಿಲ್ಲ ವಿಶ್ವದಲ್ಲಿ ಪವಿತ್ರತೆ ಇದ್ದಾಗ ಸುಖ ಮತ್ತು ಶಾಂತಿ ಇತ್ತು ಕೇವಲ ನೀವು ಆದಿ ಸನಾತನ ದೇವಿ ದೇವತಾ ಧರ್ಮದವರೇ ಆಗಿದ್ದೀರಿ ಈಗ ಮತ್ತೆಲ್ಲ ಧರ್ಮದವರು ಇದ್ದಾರೆ ಆದರೆ ದೇವತಾ ಧರ್ಮವಿಲ್ಲ ಇದಕ್ಕೆ ಕಲ್ಪವೃಕ್ಷವೆಂದು ಹೇಳಲಾಗುತ್ತದೆ ಇದನ್ನು ಆಲದ ಮರದೊಂದಿಗೆ ಹೋಲಿಕೆ ಮಾಡಲಾಗುತ್ತದೆ ಅದರಲ್ಲಿ ಬುಡವೇ ಇರುವುದಿಲ್ಲ ಇಡೀ ವೃಕ್ಷವು ನಿಂತಿರುತ್ತದೆ ಹಾಗೆಯೇ ಇಲ್ಲಿಯೂ ಸಹ ದೇವಿ ದೇವತಾ ಧರ್ಮದ ಬುನಾದಿಯು ಇಲ್ಲವೇ ಇಲ್ಲ ಬಾಕಿ ಇಡೀ ವೃಕ್ಷವು ನಿಂತಿದೆ ಇದರ ಬುನಾದಿಯು ಅವಶ್ಯವಾಗಿ ಇತ್ತು ಆದರೆ ಪ್ರಾಯಲೋಪವಾಗಿ ಬಿಟ್ಟಿದೆ ಮತ್ತೆ ಪುನರಾವರ್ತನೆಯಾಗುವುದು ತಂದೆಯು ತಿಳಿಸುತ್ತಾರೆ ನಾನು ಒಂದು ಧರ್ಮದ ಸ್ಥಾಪನೆ ಮಾಡಲು ಪುನಃ ಬರುತ್ತೇನೆ ಉಳಿದೆಲ್ಲ ಧರ್ಮಗಳ ವಿನಾಶವಾಗುತ್ತದೆ ಇಲ್ಲವಾದರೆ ಸೃಷ್ಟಿಚಕ್ರವು ಹೇಗೆ ತಿರುಗುವುದು ವಿಶ್ವದ ಇತಿಹಾಸ ಭೂಗೋಳ ಪುನರಾವರ್ತನೆ ಎಂದು ಹೇಳಲಾಗುತ್ತದೆ ಈಗ ಹಳೆಯ ಪ್ರಪಂಚವಿದೆ ಮತ್ತೆ ಹೊಸ ಪ್ರಪಂಚವು ಪುನರಾವರ್ತನೆಯಾಗುವುದು ಈ ಹಳೆಯ ಪ್ರಪಂಚವು ಬದಲಾಗಿ ಹೊಸ ಪ್ರಪಂಚವು ಸ್ಥಾಪನೆಯಾಗುವುದು ಇದೇ ಭಾರತವು ಹೊಸದರಿಂದ ಹಳೆಯದಾಗುತ್ತದೆ ಜಮುನಾ ನದಿಯ ತೀರದಲ್ಲಿ ಸ್ವರ್ಗವಿತ್ತೆಂದು ಹೇಳುತ್ತಾರೆ ತಂದೆಯು ತಿಳಿಸುತ್ತಾರೆ ಮಕ್ಕಳೇ ನೀವು ಕಾಮಚಿತಿಯ ಮೇಲೆ ಕುಳಿತು ಸ್ಮಶಾನಕ್ಕೆ ಯೋಗ್ಯರಾಗಿ ಬಿಟ್ಟಿದ್ದೀರಿ ಮತ್ತೆ ನಿಮ್ಮನ್ನು ಸ್ವರ್ಗವಾಸಿಗಳನ್ನಾಗಿ ಮಾಡುತ್ತೇನೆ ಶ್ರೀಕೃಷ್ಣನಿಗೆ ಶ್ಯಾಮಸುಂದರನೆಂದು ಸುಂದರನೆಂದು ಹೇಳುತ್ತಾರೆ ಏಕೆ ಇದು ಯಾರ ಬುದ್ಧಿಯಲ್ಲಿಯೂ ಇರುವುದಿಲ್ಲ ಹೆಸರಂತೂ ಚೆನ್ನಾಗಿದೆ ಎಲ್ಲವೇ ರಾಧೆ ಮತ್ತು ಕೃಷ್ಣ ಇವರು ಹೊಸ ವಿಶ್ವದ ರಾಜಕುಮಾರ ಕುಮಾರಿಯಾಗಿದ್ದಾರೆ ನೀವು ಕಾಮಚಿತೆಯ ಮೇಲೆ ಕುಳಿತುಕೊಳ್ಳುವುದರಿಂದಲೇ ಕಲಿಯುಗದಲ್ಲಿದ್ದೀರಿ ಸಾಗರನ ಮಕ್ಕಳು ಕಾಮಚಿತೆಯನ್ನೇರಿ ಸುಟ್ಟು ಹೋದರು ಎಂದು ಗಾಯನವೂ ಇದೆ ಈಗ ತಂದೆಯು ಎಲ್ಲರ ಮೇಲೆ ಜ್ಞಾನದ ಮಳೆಯನ್ನು ಸುರಿಸುತ್ತಾರೆ ನಂತರ ಎಲ್ಲರೂ ಸತ್ಯಯುಗದಲ್ಲಿ ಹೊರಟು ಹೋಗುತ್ತೀರಿ ಈಗ ಸಂಗಮಯುಗವಾಗಿದೆ ನಿಮಗೆ ಅವಿನಾಶಿ ಜ್ಞಾನರತ್ನಗಳ ದಾನವೂ ದಾನವು ಸಿಗುತ್ತದೆ ಇದರಿಂದ ನೀವು ಸಾವುಕಾರರಾಗುತ್ತೀರಿ ಈ ಒಂದೊಂದು ರತ್ನವು ಲಕ್ಷಾಂತರ ರೂಪಾಯಿಗಳಷ್ಟು ಬೆಲೆ ಬಾಳುವಂಥದ್ದಾಗಿದೆ ಇದನ್ನು ಅವರು ಶಾಸ್ತ್ರಗಳ ಮಹಾವಾಕ್ಯಗಳು ಲಕ್ಷಾಂತರ ರೂಪಾಯಿಗಳು ಬೆಲೆ ಬಾಳುತ್ತದೆ ಎಂದು ತಿಳಿಯುತ್ತಾರೆ ಆದರೆ ನೀವು ಮಕ್ಕಳು ಈ ವಿದ್ಯೆಯಿಂದ ಪದಮಾಪತಿಗಳಾಗುತ್ತೀರಿ ವಿದ್ಯೆಯು ಆದಾಯದ ಮೂಲವಲ್ಲವೇ ಈ ಜ್ಞಾನ ರತ್ನಗಳನ್ನು ನೀವು ಧಾರಣೆ ಮಾಡಿಕೊಳ್ಳುತ್ತೀರಿ ಜೋಳಿಗೆಯನ್ನು ತುಂಬಿಸಿಕೊಳ್ಳುತ್ತೀರಿ ಅವರು ಮತ್ತೆ ಶಂಕರನಿಗೆ ಏ ಬಂಬಂ ಮಹಾದೇವ ಜೋಳಿಗೆಯನ್ನು ತುಂಬಿಸು ಎಂದು ಹೇಳುತ್ತಾರೆ ಶಂಕರನ ಮೇಲೆ ಎಷ್ಟೊಂದು ದೋಷ ವರಿಸಿದ್ದಾರೆ ಬ್ರಹ್ಮ ಮತ್ತು ವಿಷ್ಣುವಿನ ಪಾತ್ರವು ಇಲ್ಲಿದೆ ಇದನ್ನೂ ಸಹ ನೀವು ತಿಳಿದುಕೊಂಡಿದ್ದೀರಿ ಎಂಬತ್ನಾಲ್ಕು ಜನ್ಮಗಳು ವಿಷ್ಣುವಿಗೂ ಹೇಳುತ್ತಾರೆ ಲಕ್ಷ್ಮೀನಾರಾಯಣರಿಗೂ ಹೇಳುತ್ತಾರೆ ನೀವು ಬ್ರಹ್ಮಾರವರಿಗಾಗಿಯೂ ಹೇಳುತ್ತೀರಿ ತಂದೆಯು ಈಗ ಕುಳಿತು ಸರಿ ಯಾವುದು ತಪ್ಪೆಂದು ತಿಳಿಸುತ್ತಾರೆ ಬ್ರಹ್ಮ ಮತ್ತು ವಿಷ್ಣುವಿನ ಪಾತ್ರವು ಏನಾಗಿದೆ ಎಂಬುದನ್ನು ತಿಳಿಸುತ್ತಾರೆ ನೀವೇ ದೇವತೆಗಳಾಗಿದ್ದೀರಿ ಚಕ್ರವನ್ನು ಸುತ್ತಿ ಬಂದು ಬ್ರಾಹ್ಮಣರಾದೀರಿ ಈಗ ಮತ್ತೆ ದೇವತೆಗಳಾಗುತ್ತೀರಿ ಪಾತ್ರವೆಲ್ಲವೂ ಇಲ್ಲಿಯೇ ಅಭಿನಯಿಸಲ್ಪಡುತ್ತದೆ ಕೆಲವರು ವೈಕುಂಠದ ಆಟ ಪಾಠಗಳನ್ನು ನೋಡುತ್ತಾರೆ ಇಲ್ಲಂತೂ ವೈಕುಂಠವಿಲ್ಲ ಇಲ್ಲಂತೂ ವೈಕುಂಠವಿಲ್ಲ ಭಕ್ತಿ ಮೀರ ನೃತ್ಯ ಮಾಡುತ್ತಿದ್ದಳು ಅದೆಲ್ಲವೂ ಸಾಕ್ಷಾತ್ಕಾರವೆಂದೇ ಹೇಳಬಹುದು ಮೀರಾಳಿಗೆ ಎಷ್ಟೊಂದು ಮಾನ್ಯತೆ ಇದೆ ಸಾಕ್ಷಾತ್ಕಾರ ಮಾಡಿದಳು ಕೃಷ್ಣನೊಂದಿಗೆ ನಂತರ ಮಾಡಿದಳು ಆದರೇನು ಸ್ವರ್ಗದಲ್ಲಂತೂ ಹೋಗಲಿಲ್ಲ ಅಲ್ಲವೇ ಗತಿ ಸದ್ಗತಿಯಂತೂ ಸಂಗಮದಲ್ಲಿಯೇ ಸಿಗುತ್ತದೆ ಈ ಪುರುಷೋತ್ತಮ ಸಂಗಮ ಯುಗವನ್ನು ನೀವು ತಿಳಿದುಕೊಂಡಿದ್ದೀರಿ ನಾವು ತಂದೆಯ ಮೂಲಕ ಈಗ ಮನುಷ್ಯರಿಂದ ದೇವತೆಗಳಾಗುತ್ತಿದ್ದೇವೆ ವಿರಾಟ ರೂಪದ ಜ್ಞಾನವು ಬೇಕಲ್ಲವೇ ಚಿತ್ರವನ್ನಿಟ್ಟುಕೊಳ್ಳುತ್ತಾರೆ ಆದರೆ ಏನನ್ನೂ ತಿಳಿದುಕೊಂಡಿಲ್ಲ ಅಕಾಸುರ ಬಕಾಸುರ ಇವೆಲ್ಲವೂ ಈ ಸಂಗಮದ ಹೆಸರುಗಳಾಗಿವೆ ಭಸ್ಮಾಸುರನೆಂದು ಹೆಸರಿದೆ ಅಂದರೆ ಕಾಮಚಿತೆಯನ್ನೇರಿ ಭಸ್ಮವಾಗಿ ಬಿಟ್ಟಿದ್ದಾರೆ ಈಗ ನಾನು ಎಲ್ಲರನ್ನೂ ಪುನಃ ಜ್ಞಾನ ಚಿತೆಯ ಮೇಲೆ ಕುಳ್ಳರಿಸಿ ಕರೆದುಕೊಂಡು ಹೋಗುತ್ತೇನೆ ಎಂದು ತಂದೆಯು ತಿಳಿಸುತ್ತಾರೆ ಆತ್ಮಗಳೆಲ್ಲರೂ ಸಹೋದರ ಸಹೋದರರಾಗಿದ್ದೀರಿ ಇಂದು ಮುಸ್ಲಿಂ ಬಾಯಿ ಬಾಯಿ ಸಹೋದರ ಸಹೋದರರು ಇಂದು ಚೀನಿ ಬಾಯಿ ಬಾಯಿ ಎಂದು ಹೇಳುತ್ತಾರೆ ಆದರೆ ಈಗ ಸಹೋದರ ಸಹೋದರರು ಸಹ ಪರಸ್ಪರ ಒಡೆದಾಡುತ್ತಿರುತ್ತಾರೆ ಕರ್ಮವನ್ನಂತೂ ಆತ್ಮವೇ ಮಾಡುತ್ತದೆ ಎಲ್ಲವೇ ಶರೀರದ ಮೂಲಕ ಆತ್ಮವು ಒಡೆದಾಡುತ್ತದೆ ಪಾಪವು ಆತ್ಮಕ್ಕೆ ಅಂಟುತ್ತದೆ ಆದ್ದರಿಂದ ಪಾಪಾತ್ಮರೆಂದು ಹೇಳಲಾಗುತ್ತದೆ ತಂದೆಯು ಎಷ್ಟು ಪ್ರೀತಿಯಿಂದ ತಿಳಿಸಿಕೊಡುತ್ತಾರೆ ತಂದೆ ಮತ್ತು ಬ್ರಹ್ಮ ತಂದೆ ಇಬ್ಬರಿಗೂ ಸಹ ಮಕ್ಕಳೇ ಮಕ್ಕಳೇ ಎಂದು ಹೇಳುವ ಅಕ್ಕಿದೆ ತಂದೆಯು ದಾದಾರವರ ಮೂಲಕ ತಿಳಿಸುತ್ತಾರೆ ಏ ಮಕ್ಕಳೇ ನೀವು ತಿಳಿದುಕೊಂಡಿದ್ದೀರಲ್ಲವೇ ನಾವು ಆತ್ಮಗಳು ಇಲ್ಲಿಗೆ ಬಂದು ಪಾತ್ರವನ್ನಭಿನಯಿಸುತ್ತೇವೆ ಮತ್ತೆ ಅಂತ್ಯದಲ್ಲಿ ತಂದೆಯು ಬಂದು ಎಲ್ಲರನ್ನೂ ಪವಿತ್ರರನ್ನಾಗಿ ಮಾಡಿ ಜೊತೆಯಲ್ಲಿ ಕರೆದುಕೊಂಡು ಹೋಗುತ್ತಾರೆ ತಂದೆಯೇ ಬಂದು ಜ್ಞಾನವನ್ನು ಕೊಡುತ್ತಾರೆ ಅವರೂ ಬರುವುದು ಇಲ್ಲಿಯೇ ಇಲ್ಲಿ ಶಿವ ಜಯಂತಿಯನ್ನು ಆಚರಿಸುತ್ತಾರೆ ಶಿವ ಜಯಂತಿಯ ನಂತರ ಕೃಷ್ಣ ಜಯಂತಿ ಆಗುತ್ತದೆ ಶ್ರೀ ಕೃಷ್ಣನೇ ಮತ್ತೆ ಶ್ರೀನಾರಾಯಣನಾಗುತ್ತಾರೆ ನಂತರ ಚಕ್ರವನ್ನು ಸುತ್ತಿ ಅಂತ್ಯದಲ್ಲಿ ಪತಿತರಾಗುತ್ತಾರೆ ತಂದೆಯು ಬಂದು ಮತ್ತೆ ಪಾವನರನ್ನಾಗಿ ಮಾಡುತ್ತಾರೆ ನೀವು ಬ್ರಾಹ್ಮಣರಿಂದ ದೇವತೆಗಳಾಗುತ್ತೀರಿ ನಂತರ ಏಣಿಯನ್ನು ಕೆಳಗಿಳಿಯುತ್ತೀರಿ ಈ ಎಂಬತ್ನಾಲ್ಕು ಜನ್ಮಗಳ ಚಕ್ರವು ಮತ್ಯಾರ ಬುದ್ಧಿಯಲ್ಲಿಯೂ ಇರುವುದಿಲ್ಲ ತಂದೆಯೇ ಮಕ್ಕಳಿಗೆ ತಿಳಿಸಿಕೊಡುತ್ತಾರೆ ಗೀತೆಯನ್ನು ಕೇಳಿದ್ದೀರಿ ಕೊನೆಗೂ ಭಕ್ತರ ಕೂಗು ಕೇಳಲ್ಪಡುತ್ತದೆ ಏ ಭಗವಂತ ಬಂದು ನಮಗೆ ಭಕ್ತಿಯ ಫಲವನ್ನು ಕೊಡಿ ಎಂದು ಕರೆಯುತ್ತಾರೆ ಭಕ್ತಿಯು ಫಲ ಕೊಡುವುದಿಲ್ಲ ಫಲವನ್ನು ಭಗವಂತನು ಕೊಡುತ್ತಾರೆ ಭಕ್ತರನ್ನು ದೇವತೆಗಳನ್ನಾಗಿ ಮಾಡುತ್ತಾರೆ ಬಹಳ ಭಕ್ತಿಯನ್ನು ನೀವೇ ಮಾಡಿದ್ದೀರಿ ಮೊಟ್ಟ ಮೊದಲು ನೀವೇ ಶಿವನ ಭಕ್ತಿ ಮಾಡಿದ್ದೀರಿ ಯಾರು ಈ ಮಾತುಗಳನ್ನು ಚೆನ್ನಾಗಿ ಅರಿತುಕೊಳ್ಳುವರೋ ಅವರು ನಮ್ಮ ಕುಲದವರೆಂಬುದನ್ನು ನೀವು ಅನುಭವ ಮಾಡುತ್ತೀರಿ ಯಾರ ಬುದ್ಧಿಯಲ್ಲಿ ಕುಳಿತುಕೊಳ್ಳುವುದಿಲ್ಲವೋ ಅವರು ಹೆಚ್ಚು ಭಕ್ತಿ ಮಾಡಿಲ್ಲ ಕೊನೆಯಲ್ಲಿ ಬಂದಿದ್ದಾರೆಂದು ತಿಳಿದುಕೊಳ್ಳಿ ಇಲ್ಲಿಯೂ ಸಹ ಮೊದಲಿಗೆ ಬರುವುದಿಲ್ಲ ಇದು ಲೆಕ್ಕವಿದೆ ಯಾರು ಬಹಳ ಭಕ್ತಿ ಮಾಡಿದ್ದಾರೆಯೋ ಅವರಿಗೆ ಬಹಳ ಫಲವೂ ಸಿಗುತ್ತದೆ ಸ್ವಲ್ಪ ಭಕ್ತಿ ಎಂದರೆ ಸ್ವಲ್ಪ ಫಲ ನಿಮ್ಮ ಬುದ್ಧಿಯು ಈಗ ಕೆಲಸ ಮಾಡುತ್ತದೆ ತಂದೆಯು ಭಿನ್ನ ಭಿನ್ನ ಯುಕ್ತಿಗಳನ್ನು ಬಹಳಷ್ಟು ತಿಳಿಸುತ್ತಾರೆ ಒಳ್ಳೆಯದು ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ ಪಿತ ತಾದಾರವರ ನೆನಪು ಪ್ರೀತಿ ಹಾಗೂ ಸುಪ್ರಭಾತ ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ ಧಾರಣಿಗಾಗಿ ಸಾರ ಒಂದೊಂದು ಅವಿನಾಶಿ ಜ್ಞಾನರತ್ನವು ಪದಮಗಳಿಗೆ ಸಮಾನವಾಗಿದೆ ಇದರಿಂದ ತಮ್ಮ ಜೋಳಿಗೆಯನ್ನು ತುಂಬಿಕೊಂಡು ಬುದ್ಧಿಯಲ್ಲಿ ಧಾರಣೆ ಮಾಡಿಕೊಂಡು ಮತ್ತೆ ದಾನ ಮಾಡಬೇಕಾಗಿದೆ ಶ್ರೀ ಶ್ರೀ ತಂದೆಯ ಶ್ರೇಷ್ಠ ಮತದಂತೆ ಸಂಪೂರ್ಣವಾಗಿ ನಡೆಯಬೇಕಾಗಿದೆ ಆತ್ಮವನ್ನು ಸತೋಪ್ರಧಾನವನ್ನಾಗಿ ಮಾಡಿಕೊಳ್ಳಲು ದೇಹಿ ಅಭಿಮಾನಿಯಾಗುವ ಸಂಪೂರ್ಣ ಪುರುಷಾರ್ಥ ಮಾಡಬೇಕಾಗಿದೆ ವರದಾನ ಸರ್ವರ ಪ್ರತಿ ಶುಭ ಭಾವ ಮತ್ತು ಶ್ರೇಷ್ಠ ಭಾವನೆ ಧಾರಣೆ ಮಾಡುವಂತಹ ಅಂಸ ಬುದ್ಧಿ ಹೋಲಿ ಹಂಸ ಬುದ್ಧಿ ಅರ್ಥಾತ್ ಸದಾ ಎಲ್ಲ ಆತ್ಮಗಳ ಪ್ರತಿ ಶ್ರೇಷ್ಠ ಮತ್ತು ಶುಭ ಯೋಚಿಸುವಂಥವರು ಮೊದಲು ಎಲ್ಲ ಆತ್ಮಗಳ ಭಾವವನ್ನು ಪರಿಶೀಲಿಸುವಂತಹ ಮತ್ತು ನಂತರ ಧಾರಣೆ ಮಾಡುವಂಥವರು ಎಂದೂ ಸಹ ಬುದ್ಧಿಯಲ್ಲಿ ಯಾವುದೇ ಆತ್ಮರ ಪ್ರತಿ ಅಶುಭ ಅಥವಾ ಸಾಧಾರಣ ಭಾವಧಾರಣೆಯಾಗಬಾರದು ಸದಾ ಶುಭ ಭಾವ ಮತ್ತು ಶುಭ ಭಾವನೆ ಇಡುವಂಥವರೇ ಓಲಿ ಅಂಶವಾಗಿದ್ದಾರೆ ಅವರು ಯಾವುದೇ ಆತ್ಮರ ಅಕಲ್ಯಾಣದ ಮಾತು ಕೇಳುತ್ತಾ ನೋಡುತ್ತಿದ್ದರೂ ಸಹ ಅಕಲ್ಯಾಣವನ್ನು ಕಲ್ಯಾಣದ ವೃತ್ತಿಯಿಂದ ಬದಲಾಯಿಸುತ್ತಾರೆ ಅವರ ದೃಷ್ಟಿ ಎಲ್ಲ ಆತ್ಮರ ಪ್ರತಿ ಶ್ರೇಷ್ಠ ಶುದ್ಧ ಸ್ನೇಹದ್ದಾಗಿರುತ್ತದೆ ಸ್ಲೋಗನ್ ಪ್ರೇಮದಿಂದ ಭರ್ಪೂರಾಗಿ ಈ ರೀತಿ ಗಂಗೆಯರಾಗಿ ಯಾವುದರಿಂದ ನಿಮ್ಮಿಂದ ಪ್ರೀತಿಯ ಸಾಗರ ತಂದೆ ಕಂಡು ಬರಬೇಕು ಅವ್ಯಕ್ತ ಸೂಚನೆ ಸಹಜಯೋಗಿ ಆಗಬೇಕೆಂದರೆ ಪರಮಾತ್ಮನ ಪ್ರೀತಿಯ ಅನುಭವಿಯಾಗಿರಿ ಕೆಲ ಭಕ್ತ ಆತ್ಮರು ಪ್ರಭು ಪ್ರೇಮದಲ್ಲಿ ಲೀನರಾಗಲು ಬಯಸುತ್ತಾರೆ ಮತ್ತು ಕೆಲ ಭಕ್ತರು ಜ್ಯೋತಿಯಲ್ಲಿ ಲೀನರಾಗಲು ಬಯಸುತ್ತಾರೆ ಇಂತಹ ಆತ್ಮರಿಗೆ ಸೆಕೆಂಡಿನಲ್ಲಿ ತಂದೆಯ ಪರಿಚಯ ತಂದೆಯ ಮಹಿಮೆ ಮತ್ತು ಪ್ರಾಪ್ತಿಗಳನ್ನು ತಿಳಿಸಿ ಮತ್ತೆ ಸಂಬಂಧದ ಲವಲೀನ ಅವಸ್ಥೆಯ ಅನುಭವ ಮಾಡಿಸಿರಿ ಲವಲೀನರಾಗಿದ್ದರೆ ಸಹಜವೇ ಲೀನರಾಗುವ ರಹಸ್ಯವನ್ನು ತಿಳಿದುಕೊಳ್ಳುವರು ಒಳ್ಳೆಯದು ಓಂ ಶಾಂತಿ